ಎಲ್ರಿಗೂ ನಮಸ್ಕಾರ. ತುಂಬ ದಿನಗಳ ನಂತರ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಏನಂದರೆ, ಈ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಏನಂದರೆ, ಈ ಟಾನಿಕ್ಗಳನ್ನ ಕೊಟ್ಟರೆ, ಔಷಧಿ ಕೊಟ್ಟರೆ, ಗಿಡಗಳ ಬುಡಕ್ಕೆ ಬಿಡೋದ್ರಿಂದ, ಡ್ರೆಂಚಿಂಗ್ ಮಾಡೋದ್ರಿಂದ ಇಳುವರಿ ಜಾಸ್ತಿ ಆಗುತ್ತೆ, ಮತ್ತು ಈ ಎಲೆ ಚುಕ್ಕಿ ರೋಗ ಕಮ್ಮಿ ಆಗುತ್ತೆ, ಹಾಗೆ ಹೀಗೆ ಹಳದಿ ರೋಗ ಬರೋದಿಲ್ಲ, ರೋಗ ಬರಲ್ಲ, ಅದು ಇದು ಅಂತ ನಮಗೆ ರೈತರನ್ನ ತುಂಬ ದಿನಗಳಿಂದ ದಿಕ್ ತಪ್ಪಿಸ್ತಾ ಬಂದಿದ್ದಾರೆ. ನಾನು ಇದರಲ್ಲಿ ಹೇಳೋದು ಇಷ್ಟೇ. ನಾನು ಇದನ್ನ ಏನು ಹೇಳಿ ಮೋದಿ ಕೇರ್ದು ಪ್ರಾಡಕ್ಟ್ನ ಯೂಸ್ ಮಾಡಿದ್ದೀನಿ. ಏನಕ್ಕೆ ಅಡಿಕೆಗೆ ಅದು ಏನು ಅಂತ ರಿಸಲ್ಟ್ ಇಲ್ಲ. ಯಾಕಂದರೆ ನಾವು ಗೊಬ್ಬರ ನೀರು ಏನು ಕೊಡ್ತೀವಿ ಅದರಿಂದ ರಿಸಲ್ಟ್ ಬರುತ್ತೆ ವಿನಃ ನಾವು ಈ ಥರ ಮಾರ್ಕೆಟಲ್ಲಿ ಸಿಗೋವಂಥ ಔಷಧಿಗಳನ್ನ ಉಪಯೋಗಿಸೋದ್ರಿಂದ ಯಾವುದೇ ರೀತಿ ರಿಸಲ್ಟ್ ಇಲ್ಲ. ಈ ಇದ್ರ ಬಗ್ಗೆ ನಾನು ಅವ್ರನ್ನ ಪ್ರಶ್ನೆ ಮಾಡಿದ್ರೆ ಅವ್ರು ಹೇಳೋದು ಏನಂದ್ರೆ, ಸರ್ ಇವಾಗ ನೀವು ಹಾಕಿದ್ದೀರಾ ಅಂದ್ರೆ ಒಂದು ಆರು ತಿಂಗಳು ಬೇಕಾಗುತ್ತೆ ಸರ್ ಅದು ರಿಸಲ್ಟ್ ಬರ್ಲಿಕ್ಕೆ, ಆರು ತಿಂಗಳು ಅಥವಾ ಒಂದು ವರ್ಷ ಬೇಕಾಗುತ್ತೆ ಅಂತ ಹೇಳ್ತಾರೆ. ಒಂದು ವರ್ಷಕ್ಕೆ ನಾವು ಸಾಕಷ್ಟು ಅದಕ್ಕೆ ಈ ಟಾಣಿಗಳ ಜೊತೆ ಸಾಕಷ್ಟು ನಾವು ಗೊಬ್ಬರ ಕೊಟ್ಟಿರ್ತೀವಿ. ಆ ನಾವು ತಿಪ್ಪೆ ಗೊಬ್ಬರ ಆಗಿರ್ಬೋದು, ನಾಟಿ ಗೊಬ್ಬರ, ಈ ಮಾಮೂಲಿ ಡಿ ಎ ಪಿ ಅದು ಇದು ಏನಾದರೂ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ರು ಆ ಗೊಬ್ಬರಗಳು ವರ್ಕ್ ಆಗ್ಬೋದು ವಿನಃ ಈ ಟಾನಿಕ್ಗಳಿಂದ ನಮಗೆ ಈ ಇಳುವರಿ ಏನು ಅಧಿಕ ಪ್ರಮಾಣದಲ್ಲಿ ಏನು ಕಾಣ್ತಾ ಇರಲಿಲ್ಲ. ಸೊ ಅದರಿಂದಾಗಿ ಇಂಥ ಈ ಮೋಸ ಮಾಡೋರ್ದು ತುಂಬಾನೇ ಜಾಸ್ತಿ ಆಗ್ಬಿಟ್ಟಿದೆ. ಈಗ ಸಾವಿರಾರು ರೂಪಾಯಿ ಆಗುತ್ತೆ ಇವರೇ ಒಂದು ಲೀಟ್ರಿಗೆ. ಆ ಸಾವಿರಾರು ರೂಪಾಯಿ ಕೊಟ್ಟು ತಗೊಂಡು ನಾವು ಡ್ರೆಂಚಿಂಗ್ ಮಾಡೋದ್ರಿಂದ ಯಾವುದೇ ರೀತಿ ಲಾಭ ಅಂತೂ ಇರೋದಿಲ್ಲ. ಇದು ರೈತರಿಗೆ ಮೋಸ ಮಾಡುವಂತ ಒಂದು ವಿಧಾನ ಅಂತ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ನೀವು ಯಾರೇ ಅದನ್ನ ಯೂಸ್ ಮಾಡ್ಬೋದು, ಮಾಡಿದ್ರು ಕೂಡ ಅದ್ರ ಫಲಿತಾಂಶ ಹೇಗಿತ್ತು ಅನ್ನೋದನ್ನ ದಯವಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ ನನಗೆ. ಯಾರಾದ್ರೂ ಹೊಸದಾಗಿ ಯೂಸ್ ಮಾಡೋದಾದ್ರೆ ನನ್ನ ಅನುಭವ ಅದನ್ನ ಯೂಸ್ ಮಾಡೋದು ಅಷ್ಟು ಮಟ್ಟಿಗೆ ಸರಿಯಲ್ಲ ಅಂತ ನನ್ನ ಒಂದು ಅನಿಸಿಕೆ. ಅಂದ್ರೆ ಅದರಿಂದ ಏನು ಪ್ರಯೋಜನ ಇಲ್ಲ, ಸರಿಯಲ್ಲ ಅನ್ನೋದಕ್ಕಿಂತ ಏನು ಪ್ರಯೋಜನ.